ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ borewell camera scanning ಯಾಕೆ ಮಾಡ್ತಾ ಇದೀವಪ್ಪ ಅಂದರೆ, ಇಲ್ಲೊಬ್ಬರು ವ್ಯಕ್ತಿ ತೋಟ ನೋಡ್ಕೊಳ್ಳೋರು ಬೋರ್ವೆಲಲ್ಲಿ ನೀರಿಲ್ಲ ಅಂದ್ಬಿಟ್ಟು ಇನ್ನೊಂದು ಬೋರ್ವೆಲ್ ಕೊರ್ಸೋಕ್ಕೆ ಆಲ್ರೆಡಿ ರೆಡಿ ಮಾಡ್ಕೊಬಿಟ್ಟಿದ್ರು. ಆವಾಗ ನಾನು ಆ ತೋಟದ ಪಕ್ಕದಲ್ಲಿ ಒಂದು ಪ್ಯಾನಲ್ ಬೋಲ್ಟ್ ಕೆಟ್ಟೋಗಿತ್ತು, ಆ ಟೆಸ್ಟಿಂಗ್ ಅಂತ ಹೋಗಿದ್ದೆ. ಆ ರೈತರು ನಮ್ಗೆ ಹೇಳಿದ್ರು, ಆ ತೋಟದಲ್ಲಿ ನೀರಿನ ಪ್ರಾಬ್ಲಮ್ ಆಗೋಗಿದೆ, ನೆಕ್ಸ್ಟು ವಾರ borewell drilling ಮಾಡಿಸ್ಬೇಕು ಅಂದ್ಕೊಂಡಿದ್ರು ಅಂತ ಹೇಳಿದ್ರು. ಅಲ್ಲಿವರೆಗೂ ತೋಟ ಎಲ್ಲ ಒಣಗೋಗುತ್ತೆ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇರುವಾಗ ಆ ಓನರ್ ಜೊತೆ ನಾನು ಮಾತಾಡಿದೆ. ಸರ್, ಒಂದು ಸತಿ ಮೋಟ್ರ್ ರನ್ನಿಂಗಲ್ಲಿದ್ದಾಗ ಕ್ಯಾಮ್ರಾ ಸ್ಕ್ಯಾನ್ ಮಾಡಿ ನೋಡೋಣ, ಈ ಬೋರ್ವೆಲ್ಲಲ್ಲಿ ನೀರಾಯ್ತೋ ಇಲ್ವೋ, ಇಲ್ಲ ಮೋಟ್ರ್ ಪ್ರಾಬ್ಲಮ್ಮೋ, ಇಲ್ಲ ಬೋರ್ವೆಲ್ಲಲ್ಲಿ ಫುಲ್ಲು ನೀರೇ ಖಾಲಿ ಆಗೋಗಿದೆಯೋ ಅಂದ್ಬಿಟ್ಟು ಒಂದು ಸತಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡ್ತಾಯಿದ್ದೀವಿ, ನೋಡೋಣ ಬನ್ನಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಇವಾಗ ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಡೌನ್ ಆಗುತ್ತೆ ಅಷ್ಟೇ, ಫುಲ್ಲು ಬೋರ್ವೆಲ್ಲಲ್ಲಿ ನೀರು ಖಾಲಿ ಆಗೋಗಲ್ಲ. ಯಾವುದೋ ಒಂದೊಂದು ಬೋರ್ವೆಲ್ಲಲ್ಲಿ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ಒಂದು 100 ಬೋರ್ವೆಲ್ಲಲ್ಲಿ ಒಂದು 40 ಬೋರ್ವೆಲ್ಲು ಆ ಥರ ಪ್ರಾಬ್ಲಮ್ ಆಗೋ ಚಾನ್ಸ್ ಇರುತ್ತೆ. ಇನ್ನೆಲ್ಲ ಬೋರ್ವೆಲ್ಗಳು ರನ್ನಿಂಗಲ್ಲಿ ಇದೆ. ಈ ಮೋಟ್ರು ಮಾತ್ರ 100% ಓಡ್ತಾಯಿತ್ತು ಫ್ರೆಂಡ್ಸ್. ಬರೀ 100 ಅಡಿಗೆ ನೀರಿತ್ತು. ನಾನು ಆ ನಂತರ borewell camera scanning ಮಾಡಿಬಿಟ್ಟು ಅವ್ರಿಗೆ ಡೀಟೇಲಾಗಿ ಹೇಳ್ಬಿಟ್ಟು, ಸರ್ ಏನೂ ಪ್ರಾಬ್ಲಮ್ ಇಲ್ಲ, ನೀರು ಕಂಟಿನ್ಯೂ ಬತ್ತಿದೆ ಅಂತ ಹೇಳಿದೆ. ಆ ವ್ಯಕ್ತಿ ಒಬ್ಬರು ಆ ತೋಟ ನೋಡ್ಕೊಳ್ಳೋರು ಹೇಳಿದ್ರು, ಸರ್ ಬೋರ್ವೆಲ್ಲಲ್ಲಿ ನೀರು ಫುಲ್ ಕಮ್ಮಿಯಾಗಿ ನಿಂತು ನಿಂತು ಬತ್ತಾಯಿತು ಅಂತ ಹೇಳಿದ್ರು. ನಾನು ಕ್ಯಾಮ್ರಾ ಸ್ಕ್ಯಾನ್ ಮಾಡಿ ನೋಡಿದಾಗ ಆ ರೀತಿ ಪ್ರಾಬ್ಲಮ್ಮೇ ಇರಲಿಲ್ಲ, ಕಂಟಿನ್ಯೂ ನೀರು ಬತ್ತಾಯಿತು, ನೀರು ಬೋರ್ವೆಲಲ್ಲಿ ಆಯ್ತೆ. ಆಮೇಲೆ ಆ ಓನರ್ಗೆ ಖುಷಿ ಆಯಿತು, borewell drilling ತಪ್ಪಿತು, ಎಷ್ಟು ಖರ್ಚು ಬೀಳೋದು ಅಲ್ವಾ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನಿಮ್ಮ borewell camera scanning ಮಾಡಿಸ್ಕೊಳ್ಳಿ. ಹಳೆ ಬೋರ್ವೆಲಲ್ಲಿ ನೀರು ಆಯಿತೋ ಇಲ್ವೋ ಅಂದ್ಬಿಟ್ಟು ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ನಂತರ ನೀವು ಹೊಸ ಬೋರ್ವೆಲ್ಗೆ ಡ್ರಿಲ್ಲಿಂಗ್ ಮಾಡಿಸಿ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಬೇಸಿಗೆಗಾಲದಲ್ಲಿ ತುಂಬ ಬೋರ್ವೆಲ್ಗಳು ನಿಂತೋಗ್ತಾ ಇದೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬರೋಷ್ಟು ನೀರನ್ನ ಮೇಂಟೈನ್ ಮಾಡ್ತಾಯಿರಿ. ಮತ್ತು borewell drilling ಮಾಡಿಸಿ. 1 ಇಂಚು ಅರ್ಧ ಇಂಚು ನೀರು ಬತ್ತು ಅಂದ್ಬಿಟ್ಟು ನೀವು ಬೋರ್ವೆಲ್ನ ಮುಚ್ಚಕ್ಕೆ ಹೋಗಬೇಡಿ. 1 ಇಂಚು 1.25 ಇಂಚೆಲ್ಲ ಬೋರ್ವೆಲ್ ಮುಚ್ತಾ ಇದ್ದೀರಾ ಸರ್, ಏನೂ ಇಲ್ಲ, ಪ್ಲಾಸ್ಟಿಕ್ ಕೇಸಿಂಗ್ ಹಾಕ್ಸ್ಕೊಂಡು ಆ ಬೋರ್ವೆಲ್ನ ಹಂಗೆ ಉಳಿಸ್ಕೊಳ್ಳಿ. ಮಳೆಗಾಲ ಆಯಿತು ಅಂದರೆ ಅದೇ ಬೋರ್ವೆಲಲ್ಲಿ ನೀರು ಜಾಸ್ತಿ ಆಗುತ್ತೆ. ಈ ವಿಡಿಯೋನ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನೋಡ್ಬೋದು ಫ್ರೆಂಡ್ಸ್, ಎಷ್ಟು ದೊಡ್ಡ ಗ್ಯಾಪ್ ಇದೆ, ಆ ಎಳೆಯಲ್ಲಿ ಎಷ್ಟು ಸಣ್ಣದಾಗಿ ನೀರು ಬರ್ತಾಯಿದೆ ಅಂದ್ಬಿಟ್ಟು. ಈ ಬೇಸಿಗೆಗಾಲದಲ್ಲಿ ಸ್ವಲ್ಪ ಈ ಎಳೆಗಳಲ್ಲಿ ನೀರು ಕಮ್ಮಿ ಆಗೋಗಿದೆ. ಇನ್ನೇನು ಇಲ್ಲ ಫ್ರೆಂಡ್ಸ್, ನಾನೇನು ಈ ವಿಡಿಯೋಯಿಂದ ತಿಳಿಸೋಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಹಳೆ ಬೋರ್ವೆಲಲ್ಲಿ ನೀರು ಕನ್ಫರ್ಮಾಗಿ ನಿಂತೋಗಿದೆಯೋ ಇಲ್ಲ ಆಯಿತೋ, ಮತ್ತು ಹಳೆ ಮೋಟ್ರುಗಳು ಓಡಿ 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 ಏನಾಗೋಗಿತ್ತು ಅಂದರೆ ಅದು ಕೆಪಾಸಿಟಿ ಕಳ್ಕೊಂಡು ನೀರು ಕಮ್ಮಿ ಆಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಫಸ್ಟು borewell camera scanning ಮಾಡಿಸ್ಕೊಳ್ಳಿ ಮೋಟ್ರ್ ರನ್ನಿಂಗಲ್ಲಿದ್ದಾಗ.
ಆಲ್ಮೋಸ್ಟ್ ಆಲ್ ನಿಮಗೆ ಕನ್ಫರ್ಮ್ ಆಗಿ ಏನು ಪ್ರಾಬ್ಲಮ್ ಇದೆ ಅಂದ್ಬಿಟ್ಟು ಗೊತ್ತಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಬೋರ್ವೆಲಲ್ಲಿ ಇವ್ರಿಗೆ ಕನ್ಫರ್ಮ್ ಆಗಿ ನಾನು ಡೀಟೇಲಾಗಿ ಹೇಳಿದೆ, ಬೋರ್ವೆಲಲ್ಲಿ ನೀರೈತೆ ಸರ್, ಏನೂ ಪ್ರಾಬ್ಲಮ್ ಇಲ್ಲ, ಕಂಟಿನ್ಯೂ ನೀರಾಗುತ್ತೆ ಅಂದ್ಬಿಟ್ಟು. ಹೇಳಾದ್ಮೇಲೆ ಆ ಓನರ್ಗೆ ಫುಲ್ ಖುಷಿ ಆಯಿತು. ಮತ್ತು ಎಷ್ಟು ಖರ್ಚು ಉಳೀತು ಅಂದ್ಬಿಟ್ಟು ನೀವೇ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಂದು borewell drilling ಮಾಡಿಸ್ಬೇಕು ಅಂದರೆ ಒಂದು 700 ಅಡಿ ಎಷ್ಟು ಖರ್ಚು ಬೀಳ್ತಾಯಿತ್ತು ಫ್ರೆಂಡ್ಸ್ ಅವ್ರಿಗೆ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ರೆಡಿ ನಾನು 200 ಅಡೀಲಿದ್ದೀನಿ. 200 ಅಡೀಲಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಕೊಂಡು ನಿಲ್ಲಿಸಿರೋದು. ಇವಾಗ ಒಂಚೂರು ಮೇಲ್ಗಡೆ ಎತ್ಬಿಟ್ಟು motor running ಮಾಡ್ತೀನಿ, ಯಾವ ರೀತಿ ನೀರು ಇಳಿಯುತ್ತೆ ಅಂದ್ಬಿಟ್ಟು ನೋಡ್ಬೋದು. ಇವಾಗ ಮೋಟ್ರ್ ಸ್ಟಾರ್ಟ್ ಆಯಿತಾ ನೋಡಿ, ನೀರು ಈ ರೀತಿ ಡೌನ್ ಆಗ್ತಾಯಿದೆ. ನಾವು ಅವಾಗ ಏನು ಮಾಡ್ತೀವಿ ಅಂದರೆ ಅದ್ರ ಕೆಳಗಡೆ ಕ್ಯಾಮ್ರಾ ಬಿಡ್ತಾ ಬಿಡ್ತಾ ಹೋಗ್ತೀವಿ. ಬಿಟ್ಕೊಂಡು ಹೋಗ್ದಾಗ ನೋಡ್ಬೋದು ಮೇಲ್ಗಡೆ ನೀರು ಎಷ್ಟು ಪ್ರೆಷರಾಗಿ ಬರ್ತಾಯಿದೆ ಅಂದ್ಬಿಟ್ಟು. ನೀರು ಕಂಟಿನ್ಯೂ ಬರ್ತಾಯಿದೆ ಫ್ರೆಂಡ್ಸ್. ಮೇಲ್ಗಡೆ ಹೋಗಿ ರಿಟರ್ನ್ ಬರ್ತಾ ಇರೋದಕ್ಕೆ ಆ ರೀತಿ ಕಾಣಿಸ್ತಾ ಇದೆ ನಿಮಗೆ. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬಾಳೆ ತೋಟ ಒಂದು ವಾರ ಒಣಗಿದ್ದಿದ್ರೆ ಫುಲ್ಲು ಹೋಗ್ಬಿಡೋದು. ಅದಕ್ಕೆ ನಾನು ಫುಲ್ಲು ಡೀಟೇಲಾಗಿ ಹೇಳಿ ಅವ್ರಿಗೆ ಕನ್ಫರ್ಮ್ ಆಗಿ ಬೋರ್ವೆಲಲ್ಲಿ ನೀರಾಗುತ್ತೆ ಸರ್ ಅಂದ್ಬಿಟ್ಟು ಹೇಳ್ಬಿಟ್ಟು ಡೀಟೇಲ್ ಕೊಟ್ಟಾದಮೇಲೆ ಆ ಓನರ್ಗೆ ಫುಲ್ ಖುಷಿ ಆಯಿತು. ಮತ್ತು ಒಂದು ಬೋರ್ವೆಲ್ಲು drilling ಮಾಡಿರೋ ಅಮೌಂಟು ಉಳೀತು, ಮತ್ತು ಫುಲ್ ತುಂಬ ಖುಷಿನೂ ಆಯಿತು. ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕ್ಯಾಮ್ರಾ ಸ್ಕ್ಯಾನಿಂಗು ಮಾಡ್ತಾಯಿದ್ದೀನಿ ಮೋಟ್ರ್ ಹತ್ರ. ನೋಡಿ, ಇಲ್ಲಿ ಆಲ್ರೆಡಿ ಬೋರ್ವೆಲ್ ಒಳಗಡೆ ಕ್ಯಾಮ್ರಾ ಬಿಟ್ಟಿದ್ದೀವಿ. ಆ ಕಡೆ ಟಾರ್ಪಲ್ ಮುಚ್ಕೊಂಡಿರೋದು ನಾವು ಅಲ್ಲಿ ಡೀಟೇಲಾಗಿ ಹೇಳ್ತೀವಿ, ಈ ರೀತಿ ಪ್ರಾಬ್ಲಮ್ ಇದೆ ಸರ್ ನೋಡಿ ಅಂದ್ಬಿಟ್ಟು ಕ್ಲಿಯರಾಗಿ ಅವ್ರಿಗೆ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಫ್ರೆಂಡ್ಸ್, ಇವಾಗ ಮೋಟ್ರು ಮೇಲ್ಗಡೆ ರನ್ನಿಂಗ್ ಆಗಿ ಡೌನ್ ಆಗಿರೋ ನೀರು ಎಷ್ಟು ನಿಧಾನಕ್ಕೆ ಇಳೀತಾ ಇದೆ ಅಂದ್ಬಿಟ್ಟು. ಇಷ್ಟು ನಿಧಾನಕ್ಕೆ ಮೋಟ್ರ್ ರನ್ನಿಂಗಲ್ಲಿ ನೀರು ಡೌನ್ ಆಗ್ತಾಯಿದ್ರೆ ಈ ಬೋರ್ವೆಲಲ್ಲಿ ನೀರಾಗುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ಓನರ್ಗೂ ತುಂಬ ಖುಷಿಯಾಯಿತು. ನಮ್ಮ ಚಾನಲ್ನ ಯಾರ್ಯಾರು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ನಮ್ಮ borewell camera scanning ಬಗ್ಗೆ ನಂಗೆ ಗೊತ್ತಿರೋಷ್ಟು ಮಾಹಿತಿ ತಿಳಿಸ್ತಾ ಹೋಗ್ತೀನಿ. ನೀವು ಆ ಥರ ಬೀಳೋಕ್ಕೆ ಹೋಗಬೇಡಿ ಫ್ರೆಂಡ್ಸ್. ಹಳೆ ಬೋರ್ವೆಲ್ ಇತ್ತು ಅಂದರೆ ಒಂದ್ಸತಿ ಕ್ಯಾಮ್ರಾ ಸ್ಕ್ಯಾನಿಂಗ್ ಮಾಡಿಸ್ಕೊಳ್ಳಿ, ಪ್ರಾಬ್ಲಮ್ನ ಕ್ಲಿಯರ್ ಮಾಡಿಕೊಂಡು ಹೊಸ ಬೋರ್ವೆಲ್ ಹಾಕ್ಸಿ. ಬೋರ್ವೆಲ್ ಒಳಗಡೆ ನೋಡ್ದಿರೇ ಮೇಲ್ಗಡೆ ನಿಂತ್ಕೊಂಡೆ ಹೇಳ್ಬಿಡ್ತಾರೆ ಬೋರ್ವೆಲ್ಲಲ್ಲಿ ನೀರಿಲ್ಲ ಅಂದ್ಬಿಟ್ಟು. ಫ್ರೆಂಡ್ಸ್, ಟೆಕ್ನಾಲಜಿ ತುಂಬ ಫಾಸ್ಟ್ ಇದೆ. ಸ್ವಲ್ಪ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ನಿಮ್ಮ ಪ್ರಾಬ್ಲಮ್ಗಳನ್ನ ಕ್ಲಿಯರ್ ಮಾಡ್ಕೊಳ್ಳಿ.